ಒಂದೇ ಒಂದು ಫೋನ್ ಕಾಲ್, ಸಿಕ್ಕಿಬಿದ್ದ ಕೊಲೆಗಾರ. ಎರಡು ವರ್ಷಗಳ ನಂತರ ಪೊಲೀಸರಿಗೆ ತಗಲಾಕೊಂಡ ರಾಜೇಶ. ಕ್ರೈಮ್ ಮಾಡಿ ತಪ್ಪಿಸಿಕೊಳ್ಳಲು ಪೊಲೀಸರು ಎಂದಿಗೂ ಬಿಡುವುದಿಲ್ಲ ಎಂದ ಕೊಡಗು ಎಸ್ಪಿ ರಾಮರಾಜನ್. ಕಳೆದ ಎರಡು ವರ್ಷಗಳ ಹಿಂದೆ ಆಸ್ತಿ ವಿಚಾರದ ಹಿನ್ನೆಲೆಯಲ್ಲಿ ತನ್ನ ಸಂಬಂಧಿಕರಾದ ಟಿ.ಶೆಟ್ಟಿಗೇರಿಯ ಪ್ರೇಮ ಎಂಬುವರನ್ನ ಕೊಲೆ ಮಾಡಿ ಆಕೆಯ ತಂಗಿ ವೀಣಾ ಎಂಬುವರಿಗೂ ಮಾರಣಾಂತಿಕ ಹಲ್ಲೆ ನಡೆಸಿ ನಂತರ ತನ್ನ ಮೊಬೈಲನ್ನು ಬಿಸಾಡಿ ಊರು ಬಿಟ್ಟಿದ್ದ ಮೂಲತಃ ಟಿ.ಶೆಟ್ಟಿಗೇರಿ ಗ್ರಾಮದ ಸಿದ್ದಪ್ಪ ಎಂಬುವರ ಮಗನಾದ ರಾಜೇಶ್ ಎಂಬಾತನನ್ನು ಆತ ತನ್ನ ಪತ್ನಿಗೆ ಮಾಡಿದ್ದ ಒಂದೇ ಒಂದು ಫೋನ್ ಕಾಲ್ ಆಧರಿಸಿ ಆತನನ್ನು ಶ್ರೀಮಂಗಲ ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಶ್ರೀಮಂಗಲ ಪೊಲೀಸರ ಕಾರ್ಯವನ್ನು ಕೊಡಗು ಎಸ್ಪಿ ರಾಮರಾಜನ್ ಶ್ಲಾಘಿಸಿದ್ದಾರೆ. ಕೊಲೆ ಆರೋಪಿ ರಾಜೇಶ ಎರಡು ವರ್ಷಗಳ ಹಿಂದೆ ನಡೆದ ಘಟನೆಯ ನಂತರ ಟಿ.ಶೆಟ್ಟಿಗೇರಿ ಗ್ರಾಮದಿಂದ ತನ್ನ ಬೈಕ್ನೊಂದಿಗೆ ತೆರಳಿ ಸ್ವಲ್ಪ ದೂರದಲ್ಲಿ ಕೃತ್ಯಕ್ಕೆ ಬಳಸಿದ್ದ ಕತ್ತಿಯನ್ನು ಬಿಸಾಡಿ ನಂತರ ಮಂಗಳೂರು ಕಡೆಗೆ ತೆರಳಿ ದಾರಿಯಲ್ಲಿಯೇ ತಾನು ಧರಿಸಿದ್ದ ರಕ್ತಸಿಕ್ತವಾದ ಬಟ್ಟೆಯನ್ನು ಬದಲಿಸಿ ಪುತ್ತೂರಿನಲ್ಲಿ ಆ ಬಟ್ಟೆಯನ್ನು ಸುಟ್ಟು ಹಾಕಿದ್ದ. ನಂತರ ಮುರುಡೇಶ್ವರಕ್ಕೆ ಹೋಗುವ ದಾರಿಯಲ್ಲಿ ತನ್ನ ಎರಡು ಮೊಬೈಲ್ ಫೋನ್ಗಳನ್ನು ರಸ್ತೆಗೆ ಹೊಡೆದು ಹಾಳು ಮಾಡಿ ಅಲ್ಲಿಂದ ತನ್ನ ಬೈಕನ್ನು ಗ್ಯಾರೇಜೊಂದರಲ್ಲಿ ನಿಲ್ಲಿಸಿ ನಂತರ ಕಾರವಾರದಲ್ಲಿ ಹೋಟೆಲ್ ಒಂದರಲ್ಲಿ ಕೆಲವು ದಿನ ಕೆಲಸ ನಿರ್ವಹಿಸಿ ಅಲ್ಲಿಂದ ಮಹಾರಾಷ್ಟ್ರಕ್ಕೆ ಪನ್ವೇಲ್ ರೈಲಿನಲ್ಲಿ ತೆರಳಿ ಅಲ್ಲಿಯೇ ಒಂದು ಹೋಟೆಲ್ನಲ್ಲಿ ಕೆಲಸಕ್ಕೆ ಸೇರಿಕೊಂಡಿದ್ದ. ಆತ ಪೊಲೀಸರು ತನ್ನ ಜಾಡು ಕಂಡು ಹಿಡಿಯಬಹುದು ಎಂಬ ಉದ್ದೇಶದಿಂದ ಯಾವುದೇ ಫೋನನ್ನು ಬಳಸದೆ ಹಲವು ತಿಂಗಳು ಕಳೆದಿದ್ದ. ನಂತರದ ದಿನಗಳಲ್ಲಿ ಬೆಂಗಳೂರಿಗೆ ಬಂದು ಅಲ್ಲಿನ ಅಪರಿಚಿತರ ಬಳಿ ಫೋನ್ ಪಡೆದುಕೊಂಡು ತನ್ನ ಪತ್ನಿಗೆ ಕರೆ ಮಾಡಿ ಕೇಸಿನ ಬಗ್ಗೆ ವಿಚಾರ ವಿನಿಮಯ ಮಾಡುತ್ತಿದ್ದ. ತಾನು ದುಡಿದ ಹಣವನ್ನು ತನ್ನ ಹೆಂಡತಿ ಕೆಲಸಕ್ಕೆ ತೆರಳುವ ದಾರಿಯಲ್ಲಿ ಕಾದು ಅವಳಿಗೆ ಹಣವನ್ನು ನೀಡಿ ಕೂಡಲೇ ಅಲ್ಲಿಂದ ಹೊರಟು ಹೋಗುತ್ತಿದ್ದ. ಕೆಲ ದಿನಗಳ ಹಿಂದೆ ಆರೋಪಿ ರಾಜೇಶ್ ತನ್ನ ಕೇಸಿನ ಬಗ್ಗೆ ತಿಳಿದುಕೊಳ್ಳಲು ಚಿಕ್ಕಪ್ಪನನ್ನು ಭೇಟಿ ಆದ ಸಂದರ್ಭದಲ್ಲಿ ಈತನ ಹುಡುಕಾಟದಲ್ಲಿದ್ದ ಶ್ರೀಮಂಗಲ ಪೊಲೀಸರು ಪುತ್ತೂರಿನಲ್ಲಿ ಆತನನ್ನು ವಶಕ್ಕೆ ಪಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಗ್ಗೆ ಕೊಡಗು ಎಸ್ಪಿ ರಾಮರಾಜನ್ ಮಾಧ್ಯಮದೊಂದಿಗೆ ಮಾತನಾಡಿ, ಅಪರಾಧ ಪ್ರಕರಣದಲ್ಲಿ ಯಾರೇ ಭಾಗಿಯಾಗಿದ್ದರೂ ಅಂಥವರನ್ನು ಪೊಲೀಸರು ಬಂಧಿಸಿಯೇ ಬಂಧಿಸುತ್ತಾರೆ. ಹಾಗಾಗಿ ಯಾರೂ ಕೂಡ ಅಪರಾಧ ಪ್ರಕರಣಕ್ಕೆ ಮುಂದಾಗಬಾರದು ಎಂದು ಎಚ್ಚರಿಸಿದ್ದಾರೆ. ಶ್ರೀಮಂಗಲ ಪೊಲೀಸರ ಕಾರ್ಯಕ್ಕೆ ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ.
ಎರಡು ಸಾವಿರದ ಇಪ್ಪತ್ತೆರಡು ಅಲ್ಲಿ ಫೆಬ್ರವರಿ ತಿಂಗಳಲ್ಲಿ ಒಂದು ಮರ್ಡರ್ ಮತ್ತು ಅಟೆಂಪ್ಟ್ ಮರ್ಡರ್ ಕೇಸ್ ಬಂದು ನಮ್ಮ ಶ್ರೀಮಂಗಲ ಸ್ಟೇಷನಲ್ಲಿ ರಿಪೋರ್ಟ್ ಆಗಿದೆ. ಅದರಲ್ಲಿ ಪ್ರೇಮ ಎಂಬುವರು ಮೃತಪಟ್ಟಿರ್ತಾರೆ, ವೀಣಾ ಎಂಬುವರು ಗಂಭೀರವಾದ ಗಾಯ ಆಗಿ ಅವಾಗ ಹಾಸ್ಪಿಟಲ್ ಆಗಿದ್ದಾರೆ. ಇಬ್ಬರು ಲೇಡೀಸ್ ಒಂದು ಐವತ್ತು ಪ್ಲಸ್ ಇಬ್ಬರಿಗೆ ಆಗಿತ್ತು. ಸೊ ಇವರು ಟಿ ಶೆಟ್ಟಿಗೆರೆ, ನೇಟಿವ್ ಟಿ ಶೆಟ್ಟಿಗೆರೆ ಅವರು. ಆವಾಗ ಅವರು ಒಂದು ಆಸ್ತಿ ವಿಚಾರ ಮತ್ತು ಆವಾಗಲಿಂದ ಒಂದು ಸಣ್ಣ ಪುಟ್ಟ ಜಗಳ, ಮನೆಯಲ್ಲಿ ಜಗಳ ಇರೋದು, ಸಂಬಂಧಿಕರ ಸಂಬಂಧಿಕರ ರಿಲೇಟಿವ್. ಈಗ ಮೃತಪಟ್ಟಿರೋರು ಸ್ವಂತ ಗಂಡನ ಅಕ್ಕನ ಮಕ್ಕ ಮಗ ರಾಜೇಶ್ ಎಂಬ ವ್ಯಕ್ತಿ ಅವರನ್ನು ಕೊಲೆ ಮಾಡಿರೋದು ಆವಾಗ ನಮಗೆ ಹೇಳಿದ್ದಾರೆ. ಇಂತಹ ಒಂದು ವ್ಯಕ್ತಿ ನಮ್ಮನ್ನು ಕೊಲೆ ಮಾಡಿದ್ದಾರೆ, ಆಸ್ತಿ ವಿಚಾರವಾಗಿ ಕೊಲೆ ಮಾಡಿದ್ದಾರೆ ಅಂದ್ರೆ ಅವಾಗ ನಮಗೆ ಕಂಪ್ಲೇಂಟ್ ಬಂತು. ಅವರು ಸುಮಾರು ಎರಡು ವರ್ಷ, ಈಗ ಎರಡು ವರ್ಷ ಏಳು ತಿಂಗಳು ಆಗ್ತಾ ಇದೆ, ತಲೆಮರೆಸ್ಕೊಂಡಿದ್ದಾರೆ. ಅವರನ್ನು ನಾವು ಪ್ರತಿ ಸಾರಿ ಸ್ಟೇಷನ್ಗೆ ಬರುವಾಗ ಡಿ ಎಸ್ ಪಿ ಲೆವೆಲಲ್ಲಿ, ನಮ್ಮ ಲೆವೆಲಲ್ಲಿ, ಅಡಿಷನಲ್ ಎಸ್ ಪಿ ಲೆವೆಲಲ್ಲಿ ಈ ಕೇಸನ್ನು ನಾವು ಒಂದು ಚಾಲೆಂಜ್ ಆಗಿ ತಗೊಂಡಿದ್ದೀವಿ. ಯಾವುದೇ ಒಂದು ಮರ್ಡರ್ ಕೇಸ್ ಅಂದ್ರೂ ನಾವು ಎಷ್ಟು ವರ್ಷ ಆಗುತ್ತಂದ್ರೆ ಅದು ನಾವು ಬಿಡೋದಿಲ್ಲ. ಇಂಥ ಸೀರಿಯಸ್ ಕೇಸ್ ಇರುವಾಗ ತಾವು ನೋಡಿರಬಹುದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರುವ ಕೆಲವೊಂದು ರಾಬರಿ ಕೇಸ್, ಡೆಕಾಯಿಟಿ ಕೇಸ್ ಈ ವರ್ಷದಲ್ಲಿ ಡಿಟೆಕ್ಟ್ ಮಾಡಿದ್ವಿ. ಒಂದು ಸೋಮವಾರಪೇಟೆಯಲ್ಲಿ ಆಗಿತ್ತು ಮತ್ತು ಇನ್ನೊಂದು ಸಿದ್ದಾಪುರನಲ್ಲಿ ಆಗಿದೆ. ಅದೇ ರೀತಿಯಲ್ಲಿ ಈ ಇದು ಒಂದು ಕೊಲೆ ಪ್ರಕರಣದಲ್ಲಿ ಕೂಡ ಎರಡು ವರ್ಷ ಆಗಿತ್ತಂದ್ರೆ ಕೇಸ್ ಯಾವುದು ನಾವು ಕ್ಲೋಸ್ ಮಾಡಲ್ಲ. ಆ ರೀತಿಯಲ್ಲಿ ನಾವು ಕಂಟಿನ್ಯೂಸ್ ಆಗಿ ರಿವ್ಯೂ ಮಾಡ್ತಾ ಇದ್ದೀವಿ. ಈಗ ಹೊಸದಾಗಿ ಸಬ್ ಇನ್ಸ್ಪೆಕ್ಟರ್ ರವೀಂದ್ರ ಅವರು ಬಂತಾರೆ ಮತ್ತು ನಮ್ಮ ಮಂಜಪ್ಪ ಅವರು ಎರಡು ವರ್ಷವಾಗಿ ಕೂಡ ಅದು ಸಿನ್ಸಿಯರ್ ಆಗಿ ಫಾಲೋ ಅಪ್ ಮಾಡಿದ್ದಾರೆ. ಹಿಂಗೆ ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ, ಈ ಕೇಸಲ್ಲಿ ಒಂದು ಕಾಲ್ ಬಂತು, ಒಂದು ಫೋನ್ ಕಾಲ್ ಬಂದು ಅವರ ಹೆಂಡತಿಗೆ ಮಾಡಿರ್ತಾರೆ. ಆ ಕಾಲನ್ನು ನಾವು ಫಾಲೋ ಮಾಡಿಕೊಂಡು ಎಲ್ಲಿಂದ ಕಾಲ್ ಮಾಡಿದ್ದಾರೆ ಅಂದ್ರೆ ನೋಡುವಾಗ ಅದು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ಕಾಲ್ ಬಂತು. ಅವರು ಬ್ಯಾಂಗ್ಳೂರ್ಗೆ ಬಂದು, ಅಕ್ಯೂಸ್ಡ್ ಅವಾಗ ಬ್ಯಾಂಗ್ಳೂರ್ಗೆ ಬಂದು ಹೆಂಡತಿಗೆ ಕಾಲ್ ಮಾಡಿರ್ತಾರೆ. ಅದನ್ನು ಕೂಡ ವಿಚಾರಣೆ ಮಾಡಿ ಕಂಟಿನ್ಯೂಸ್ ಫಾಲೋ ಅಪ್ ಅಲ್ಲಿ ಇರುವಾಗ ನಮಗೆ ಇದೊಂದು ಕೇಸಲ್ಲಿ ನಮಗೆ ಅವಕಾಶ ಇತ್ತು. ಮತ್ತು ಅದು ಅದಲ್ಲದೆ ಇವರಿಗೆ ಯಾರು ಎಲ್ಲ ಬೇರೆ ರೀತಿಯಲ್ಲಿ ನಮಗೆ ಇನ್ಫಾರ್ಮೇಶನ್ ಕೊಡುವುದಕ್ಕೆ ಯಾರಿಗೆ ರೆಡಿ ಇದ್ದಾರೋ ಅವ್ರ ಜೊತೆ ಎಲ್ಲ ನಾವು ಟಚ್ ಅಲ್ಲಿ ಇರ್ತಾ ಇದ್ದೀವಿ. ಆ ಸಂದರ್ಭದಲ್ಲಿ ನಮಗೊಂದು ಮಾಹಿತಿ ಬಂತು, ಇವನ ಅಕ್ಯೂಸ್ಡ್ ರಾಜೇಶ್ ಅವರ ಚಿಕ್ಕಪ್ಪ ಮನೆಗೆ ಪುತ್ತೂರು ಹತ್ರ ಇರುವ ಕುಂಬರ ಏರಿಯಾನಲ್ಲಿ ಚಿಕ್ಕಪ್ಪನನ್ನು ನೋಡೋದಕ್ಕೆ ಬರ್ತಾರೆ ಅಂದ್ರೆ ಒಂದು ಮಾಹಿತಿ ಇತ್ತು. ಆ ಮಾಹಿತಿ ಮೇಲ್ಗಡೆ ನಮ್ಮ ಸ್ಟಾಫ್ ಪ್ರಮೋದ್ ಮತ್ತು ಎ ಸಿ ಪ್ರಮೋದ್ ಅವರು ಮತ್ತು ಸ್ವಾಮಿ ಎಚ್ ಸಿ ಅವರು ಹೋಗಿ ಅಲ್ಲಿ ವೆಯ್ಟ್ ಮಾಡುವ ಸಂದರ್ಭದಲ್ಲಿ ಬಸ್ಸಲ್ಲಿಂದ ಬರುವಾಗ ಅಕ್ಯೂಸರನ್ನು ಸಿಕ್ಕಿದ ಸಿಕ್ಕಿ ಇಟ್ಕೊಂಡು ಬಂದಿದ್ದೀವಿ. ಸೊ ಇವನ ಪ್ರಕಾರ ಈಗ ನಾವು ವಿಚಾರಣೆ ಮಾಡುವಾಗ ಈ ರಾಜೇಶ್ಗೆ ಡೆತ್ ಆಗಿರುವ ಪ್ರೇಮ ಅವರು ಚಿಕ್ಕ ವಯಸ್ಸಿನಿಂದ ಇವನು ಅವರು ಮಾವನ ಸೋದರ ಮಾವನ ಮನೆಯಲ್ಲಿ ವಾಸ ಮಾಡಿರೋದು. ಈಗ ಡೆತ್ ಆಗಿದಾರಲ್ಲ ಪ್ರೇಮ ಅವರು ಗಂಡನ ಮನೆಯಲ್ಲೇ ವಾಸ ಮಾಡಿರೋದು ಚಿಕ್ಕ ವಯಸ್ಸಿನಿಂದ. ಈ ಪ್ರೇಮ ಅವರನ್ನು ಮದುವೆ ಆದ್ಮೇಲೆ ಈ ಪ್ರೇಮ ಅವರ ಗಂಡನಿಗೆ ಏನೋ ಹೇಳಿ ಅವನಿಗೂ ಸ್ವಲ್ಪ ಹೊಡೆಸ್ಕೊಂಡಿರೋದು, ಸಣ್ಣ ಪುಟ್ಟ ಗಾಯಗಳು ಮಾತು ಈಗ ಕೂಡ ತೋರಿಸ್ತಾ ಇದ್ದಾರೆ. ನನಗೆ ನನ್ನ ಅತ್ತಿಗೆ ನನ್ನ ಮಾವನಿಗೆ ಹೇಳಿಬಿಟ್ಟು ಅವ್ರ ಕೈಯಿಂದ ಹೊಡೆಸ್ ಹೊಡೆಸ್ಕೊಂಡಿದ್ದೀವಿ ನಾವೆಲ್ಲ. ಅವಾಗ ನಮಗೆ ಗಂಭೀರವಾದ ಗಾಯಗಳಾಗಿರೋದ್ರೆ ಕೆಲವೊಂದು ಸ್ಕಾರ್ಸ್ ಎಲ್ಲ ಈಗಲೂ ಕೂಡ ಇದೆ. ಇಂಥ ಗಾಯ ಆಗಿದೆ. ಅವಾಗ್ಲಿಂದ ನಮಗೆ ಇವ್ರಿಗೆ ಆಗಲ್ಲ. ಮತ್ತು ಅವ್ರಿಗೆ ಮಕ್ಕಳಿಲ್ಲ, ಮಕ್ಕಳಿಲ್ಲ ಅಂದ್ರೆ ಇಲ್ಲಿ ಆದ್ಮೇಲೆ ಆಸ್ತಿ ಎಲ್ಲ ನಮಗೆ ಬರಬೇಕಾಯ್ತು. ಸೊ ಈ ಪ್ರೇಮ ಅವರು ಅವರು ತಂಗಿ ಮಗನ ಒಬ್ಬನನ್ನು ದತ್ತು ತಗೊಂಡಿದ್ದಾರೆ. ಅದಾದ್ಮೇಲೆ ನಮಗೆ ಇನ್ನೂ ಸಿಟ್ಟಾಗಿಬಿಟ್ಟಿದೆ. ಎರಡು ಸಾವಿರದ ಇಪ್ಪತ್ತೊಂದು ಡಿಸೆಂಬರ್ ಅಲ್ಲಿ ಮಾವ ಸೋಮಶೇಖರ್ ಒಂದು ವ್ಯಕ್ತಿ ಅವಾಗ ಡೆತ್ ಆಗ್ತಾರೆ. ಡೆತ್ ಆಗುವ ಸಂದರ್ಭದಲ್ಲಿ ಊರಿನವರು ಇಲ್ಲ, ಇವರು ನ್ಯಾಚುರಲ್ ಡೆತ್ ಅಲ್ಲ, ಇವರು ಏನೋ ಒಂದು ಅವಾಗ ಸಮಸ್ಯೆ ಆಗಿದೆ, ಇವರೇ ಹೊಡೆದು ಇರಬೇಕಂದ್ರೆ ಏನೋ ಹೇಳಿದ್ದಾರೆ. ಸೊ ಇವನ್ ಮಾವನ ಮೇಲೆ ಸ್ವಲ್ಪ ಪ್ರೀತಿ ಇತ್ತು, ಚಿಕ್ಕ ವಯಸ್ಸಿನಿಂದ ಈ ಮನೆಯಲ್ಲಿ ಬೆಳೆದಿರುವಾಗ ಮಾವನ ಮೇಲ್ಗಡೆ ಇರೋ ಪ್ರೀತಿಯಲ್ಲಿ ಅವಾಗ ಇನ್ನೂ ಸಿಟ್ಟು ಜಾಸ್ತಿ ಬಂತು. ನಮ್ಮ ಅತ್ತೆ ಎಲ್ಲ ಇದೆಲ್ಲ ಮಾಡಿರೋದು ಈ ಪ್ರೇಮ ನಮ್ಮ ಅತ್ತೆಗೆ ಅತ್ತೆಯನ್ನೇ ಮಾಡಿರೋದಂದ್ರೆ ಇವನಿಗೆ ಸ್ವಲ್ಪ ಜಾಸ್ತಿ ಸಿಟ್ಟು ಬಂದು ಅವಾಗ್ಲಿಂದ ಇವ ಇವರನ್ನು ಕೊಲೆ ಮಾಡಬೇಕಂದ್ರೆ ಒಂದು ತಲೆಯಲ್ಲಿ ಇರುತ್ತದೆ ಅಂದ್ರೆ ಕಾಣ್ತಾ ಇದೆ. ಆ ತಿಥಿ ಕಾರ್ಯಕ್ರಮ ಮಾಡುವಾಗ ಕೊಲೆ ಮಾಡಬೇಕು ಅಂದ್ರೆ ಅಟೆಂಪ್ಟ್ ಮಾಡಿ ಬರ್ತಾನೆ. ಆ ಸಂದರ್ಭದಲ್ಲಿ ಪೊಲೀಸರು ಇವನಲ್ಲಿ ಅವರು ಎನ್ ರೂಟ್ ಅಲ್ಲಿ ನಿಂತ್ಕೊಂಡು ಇವರು ಕೊಲೆ ಮಾಡೋದಕ್ಕೆ ವೆಯ್ಟ್ ಮಾಡುವ ಸಂದರ್ಭದಲ್ಲಿ ಅವಾಗ ಪೊಲೀಸರು ಯಾವುದೋ ಒಂದು ರೌಂಡ್ ಹೋಗುವಾಗ ನಿಂತು ಯಾಕೆ ನಿಂತ್ಕೊಂಡಿದೆ ಅಂದ್ರೆ ಹೇಳುವಾಗ ಬೈಕ್ ರಿಪೇರ್ ಅಂದ್ರೆ ಹೇಳ್ತಾ ಇದ್ದಾನೆ. ಬೈಕ್ ರಿಪೇರ್ ಅಂದ್ರೆ ಚೆಕ್ ಮಾಡೋ ಸಂದರ್ಭದಲ್ಲಿ ಇವನಿಗೆ ಆಕ್ಚುಲಿ ಬೈಕ್ ರಿಪೇರ್ ಆಗಿರೋದಿಲ್ಲ. ಸೊ ಆದ್ಮೇಲೆ ಎಲ್ಲ ಸರ್ ಸರಿಯಾಗಿದೆ ಅಂದ್ರೆ ಅವಾಗ ಅವತ್ತು ಅಟೆಂಪ್ಟ್ ಅನ್ನು ಕೈ ಬಿಡ್ತಾನೆ. ಡಿಸೆಂಬರ್ ಅಲ್ಲಿ ಅದು ಅಟೆಂಪ್ಟ್ ಮಾಡ್ತಾನೆ, ಅದು ಕೈ ಬಿಡ್ತಾನೆ. ಆದ್ಮೇಲೆ ಈ ಮದುವೆ ಕಾರ್ಯಕ್ರಮ ಇಪ್ಪತ್ತೊಂದನೇ ತಾರೀಕು ಒಂದು ಮದುವೆ, ಫೆಬ್ರವರಿ ಇಪ್ಪತ್ತೊಂದಲ್ಲಿ ಒಂದು ಮದುವೆ, ಸಂಬಂಧಿಕರ ಮದುವೆ ಇರುವ ಸಂದರ್ಭದಲ್ಲಿ ಅವಾಗ ಬಂದು ಇವರು ಇಬ್ಬರನ್ನು ಕೂಡ ಒಬ್ಬರನ್ನು ಕೊಲೆ ಮಾಡಿಬಿಟ್ಟು ಇನ್ನೊಬ್ಬರಿಗೆ ಗಂಭೀರವಾದ ಗಾಯಗಳನ್ನು ಮಾಡಿಬಿಟ್ಟು ತಪ್ಪಿಸ್ಕೊಂಡು ಎಲ್ಲಿಂದ ಪುತ್ತೂರು, ಪುತ್ತೂರಿನಿಂದ ಮುರುಡೇಶ್ವರ ಹೋಗ್ಬಿಟ್ಟು ಅಲ್ಲಿ ಬೈಕನ್ನು ನಿಲ್ಲಿಸ್ಬಿಟ್ಟು ಅಲ್ಲಿಂದ ಮುಂದೆ ಕಾರವಾರಕ್ಕೆ ಹೋಗಿ ಅಲ್ಲಿಂದ ಪನ್ನುಲ್ ಅಂದ್ರೆ ನವಿ ಮುಂಬೈ ಮುಂಬೈ ನವಿ ಮುಂಬೈಯಲ್ಲಿ ಪನ್ನುಲ್ ಅಂದ್ರೆ ಏರಿಯಾನಲ್ಲಿ ಇಷ್ಟು ವರ್ಷ ಸುಮಾರು ಎರಡು ವರ್ಷ ಮೇಲ್ಗಡೆ ಅವನು ಅಲ್ಲಿ ವಾಸ ಮಾಡಿರೋದು ಕಂಡು ಬಂದಿದೆ. ಒಳ್ಳೆಯ ಕೆಲಸವನ್ನು ನಮ್ಮ ಪೊಲೀಸರು ಕಂಟಿನ್ಯೂಸ್ ಆಗಿ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಮಂಜಪ್ಪ ಮತ್ತು ಡಿ ಎಸ್ ಪಿ ವಿರಾಜ್ಪೇಟೆ ಅವರು, ಮೋಹನ್ ಅವರು ಮತ್ತು ಹೊಸದಾಗಿ ಬಂದಿರೋ ರವೀಂದ್ರ ಸಬ್ ಇನ್ಸ್ಪೆಕ್ಟರ್, ನಮ್ಮ ಸ್ಟಾಫ್ ಪ್ರತಿಯೊಬ್ಬರು ಕೂಡ ಈ ಕೇಸಲ್ಲಿ ಒಂದು ಕೇಸ್ ಹೀನಸ್ ಕೇಸಸ್ ಆಗುವಾಗ ಎಷ್ಟು ವರ್ಷ ಆಗಲಿ ಅಂದ್ರೆ ಕೂಡ ಒಂದು ಪೊಲೀಸರಿಗೆ ನಾವು ಇದೊಂದು ಇಲಾಖೆ ಸಾರ್ವಜನಿಕರ ಥರ ನಾವು ಆಯಿತು ಇಷ್ಟು ವರ್ಷ ಆಗಿ ಬಿಡೋಕ್ಕಾಗಲ್ಲ, ನಾವು ಸಿನ್ಸಿಯರ್ ಆಗಿ ಯಾವಾಗಲೂ ತಗೊಳ್ತೀವಿ. ಇಂಥ ಒಂದು ಒಳ್ಳೆಯ ಕೆಲಸ ಮಾಡಿದಾರೆ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ನಾನು ಹೇಳ್ಕೊಳ್ತೀನಿ. ಸೊ ನಾವು ಸಾರ್ವಜನಿಕರಿಗೆ ಹೇಳೋದೇನೆಂದ್ರೆ, ಎಮೋಷನಲಿ ನೀವು ಏನೋ ಒಂದು ಮಾಡ್ತೀರಂದ್ರೆ ಅದು ಕಾನೂನು ನಿಮ್ಮ ಬಿಡಲ್ಲ, ಪೊಲೀಸರು ಅದೇ ರೀತಿಯಲ್ಲಿ ಬಿಡೋದಕ್ಕೆ ಆಗಲ್ಲ. ಏನು ಎಮೋಷನಲ್ ಇರುತ್ತೆ ಅಂದ್ರೆ it should not lead to loss of somebody's life. So ಅದಕ್ಕಾಗಿ ತುಂಬ ಎಮೋಷನಲ್ ಆಗಿ ಯಾವುದೋ ಇಂಥ ಒಂದು ಘಟನೆ ಆಗುವಾಗ ಕಾನೂನು ನಿಮ್ಮ ಬಿಡೋದಕ್ಕಾಗಲ್ಲ. ಅದೇ ರೀತಿಯಲ್ಲಿ ನಮ್ಮ ಪೊಲೀಸ್ ಇಲಾಖೆಯನ್ನು ಬಿಡೋದಿಲ್ಲ ಅಂದ್ರೆ ಎಲ್ಲರಿಗೂ ನಾನು ಹೇಳ್ಕೊಳ್ತೇನೆ.
Crime report H K Jagadish, Kodagu Dwani digital media.
Hi hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.